ತಾಳ್ರಿ, ನಾನು ಹೇಳ್ಬಿಡ್ತೀನಿ, ಆಮೇಲೆ ಕೇಳಿ. ನಾನು ನಾನು ನಿಮಗೆ ಮೀಡಿಯಾದವ್ರಿಗೆ ಒಂದೆರಡು ವಿಚಾರಗಳನ್ನು ತಿಳಿಸ್ಬೇಕು. ಒಂದು, ಫಕೀರೇಶ್ವರ ಮಠ, ಅದು ಒಂದು ಜಾತ್ಯತೀತ ಮಠ. ಅದರ ಪೀಠಾಧಿಕಾರಿಗಳಾದಂಥ ದಿಂಗಲ ದಿಂಗಲ ದಿಂಗಲೇಶ್ವರ ದಿಂಗಾಲೇಶ್ವರ ಸ್ವಾಮೀಜಿಯವರು ಧಾರವಾಡ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಿಂದ ಅರ್ಜಿ ಹಾಕಿದ್ದಾರೆ.
ಲಿಂಗಾಲೇಶ್ವರ್
ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಈಗಲೂ ಕೂಡ ನಿಮ್ಮ ಮೂಲಕ ರಿಕ್ವೆಸ್ಟ್ ಮಾಡ್ತೀನಿ, ವಾಪಸ್ ತಗೊಂಡು ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕು ಅಂತೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೊನೆಯ ದಿನ ನಾಮಿನೇಷನ್ ವಾಪಸ್ ತಗೊಳ್ಳಿಕ್ಕೆ. ಸೊ ಅವರು ವಾಪಸ್ ತಗೊಂಡು ಜಾತ್ಯತೀತ ಪಕ್ಷ ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು ಅಂತೇಳಿ, because ಅವರ ಮಠ ಜಾತ್ಯತೀತ ವ್ಯವಸ್ಥೆಗೆ ಭಾಳ ಹೆಸರುವಾಸಿಯಾದದ್ದು. ಇವರು ಕೂಡ ಜಾತ್ಯತೀತ ಸ್ವಾಮೀಜಿ. ಸೊ ಅವರು ವಾಪಸ್ ತಗೊಂಡು ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ಕೊಟ್ಟು ಘೋಷಿಸಬೇಕು ಅಂತೇಳಿ, ಬೆಂಬಲಿಸಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೇನೆ.
ಅವ್ರು
ಸರ್, ಕೇಂದ್ರ
ನಂಬರ್ ಒನ್.
ವಾಪಸ್ ತಗೊಂತೀವಿ ಅಂತ
ಸರ್ಕಾರಕ್ಕೆ
ಏ ತಾಳಾಯ, ನಾನು ಆಮೇಲೆ ಕೇಳೋ ಮರ.
ಹೇಳಿದಾರ ಸರ್.
ಸರಿ, ಮಾತಾಡ್ಲಿ
ಆಮೇಲೆ ಇನ್ನೊಂದೇನು ಅಂತಂದರೆ, ಈ ಹುಬ್ಬಳ್ಳಿ ಇನ್ಸಿಡೆಂಟ್ ಇದೆಯಲ್ಲ, ಹುಬ್ಬಳ್ಳಿ ಇನ್ಸಿಡೆಂಟ್, ಅದನ್ನು ಸಿ ಒ ಡಿಗೆ ಕೊಡ್ತಾ ಇದ್ದೀವಿ, number one. Number two, special court ಮಾಡ್ತೀವಿ. ಅದಕ್ಕೋಸ್ಕರ ಸ್ಪೆಷಲ್ ಕೋರ್ಟ್ ಮಾಡಿ, ವಿಶೇಷ ನ್ಯಾಯಾಲಯ ಮಾಡಿ, ಅದಕ್ಕೆ ಟೈಮ್ ಬೌಂಡಾಗಿ ಚಾರ್ಜ್ ಶೀಟ್ ಹಾಕಬೇಕು ಮತ್ತು ಇದನ್ನು ಕೂಡ ಕೇಸನ್ನು ಕೂಡ ಇತ್ಯರ್ಥ ಮಾಡಬೇಕು ಅಂತೇಳಿ ಅದನ್ನು ಸ್ಪೆಷಲ್ ಕೋರ್ಟಿಗೆ ಕೊಟ್ಟು ಮಾಡಿಸ್ತೀವಿ.
ಸರ್. ತಾವು ಅವ್ರ ಮನೆಗೆ ಹೋಗಿಲ್ಲ ಅನ್ನೋದು ಆರೋಪ ಸರ್. ಅವ್ರ ತಂದೆಯವರು ಕಾರ್ಪೊರೇಟರ್ ಕಾಂಗ್ರೆಸ್
ನಾನು ಹೋಗಕ್ಕೆ ಹೋಗಿಲ್ಲ. ನಾನು ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗಿದ್ದಾರೆ, ನಮ್ಮ ಕಾರ್ಯಕರ್ತರೆಲ್ಲ ಹೋಗಿದ್ದಾರೆ, ಮತ್ತು ಎಚ್ ಕೆ ಪಾಟೀಲ್ ಕೂಡ ಹೋಗ್ತಾ ಇದ್ದಾರೆ. ನಾನು ಅಲ್ಲಿ ಹೋದಾಗ ಹೋಗ್ತೀನಿ, ಧಾರವಾಡಕ್ಕೆ ಹೋದಾಗ ಹೋಗ್ತೀನಿ.
ಸರ್. ಒಂದು ವೇಳೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆ ಆ ಸಂಪತ್ತಿನ ಇದು ಇದು ಮಾಡತ್ತೆ ಅಂತ ಹೇಳಿದ್ದಾರೆ ಮೋದಿಯವರು.
ಏನ
ಸರ್, ಸುಪ್ರೀಂ ಕೋರ್ಟ್ಗೆ ಇವತ್ತು ಕೇಂದ್ರ ಸರ್ಕಾರ ಹೇಳಿದೆ, ಸೋಮವಾರದೊಳಗೆ ಬರ ಪರಿಹಾರ ಬಿಡುಗಡೆ ಮಾಡ್ತೀವಿ.
ನಾವು ಸುಪ್ರೀಂ ಕೋರ್ಟನ್ನು ಅಪ್ರೋಚ್ ಮಾಡಿದ್ದೀವಿ. ಯಾಕಂತಂದರೆ ನಾವು ಮೆಮೊರಾಂಡಮ್ ಕೊಟ್ಟು ಏಳು ತಿಂಗಳಾಯಿತು. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಪ್ರಕಾರ ಸೆಂಟ್ರಲ್ ಟೀಮ್ನವರು ವರದಿ ಕೊಟ್ಟ ಒಂದು ತಿಂಗಳೊಳಗಡೆ ಇತ್ಯರ್ಥ ಮಾಡಬೇಕು ಅಂತ ಇರೋದು.
ಅಕ್ಟೋಬರ್ ತಿಂಗಳಲ್ಲಿ ವರದಿ ಕೊಟ್ಟಿದ್ದಾರೆ. ಅಕ್ಟೋಬರ್ ಕೊನೆ ವಾರದಲ್ಲಿ ವರದಿ ಕೊಟ್ಟಿದ್ದಾರೆ. ವರದಿ ಕೊಟ್ಟು ಕೂಡ ಇಲ್ಲಿವರೆಗೆ ಆರು ತಿಂಗಳಾಯಿತು, ಇಲ್ಲಿವರೆಗೆ ಇತ್ಯರ್ಥ ಮಾಡಿಲ್ಲ. ಕನ್ಸರ್ನ್ ಮಿನಿಸ್ಟರ್ನ ಭೇಟಿ ಮಾಡಿದ್ದೀವಿ. ನಾನೇ ಸ್ವತಃ ಪ್ರೈಮ್ ಮಿನಿಸ್ಟರ್ನ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ. ಅವರು ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಮೀಟಿಂಗ್ ಕರೀತಾ ಇದ್ದೀನಿ, ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೆ ಕೊಟ್ಟಿಲ್ಲ. ನಾವೇ ನಮ್ಮ ಕರ್ನಾಟಕದ ನಮ್ಮ ಟ್ರೆಜರಿಯಿಂದ ಎರಡು ಸಾವಿರ ರೂಪಾಯಿವರೆಗೆ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ. ಸುಮಾರು ಮೂವತ್ತ್ನಾಲ್ಕು ಲಕ್ಷ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ. ಆರುನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಸೊ ಕುಡಿಯ ನೀರು, ಮೇವು ಮತ್ತು N R E G S ಎಲ್ಲಕ್ಕೂ ಕೂಡ ನಾವೇ ಇದನ್ನು ಮಾಡ್ತಾ ಇದ್ದೀವಿ. ಎಲ್ಲೂ ಕೂಡ ಕುಡಿಯೋ ನೀರಿಗೆ ತೊಂದರೆ ಆಗದ ರೀತಿ ನೋಡ್ಕೊತಾ ಇದ್ದೀವಿ.
ಸರ್, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆ, ಏನು ವಿಲೇವಾರಿ ಮಾಡತ್ತೆ, ಆ, ಸಮಾನವಾಗಿ ಹಂಚಿಕೆ ಮಾಡತ್ತೆ ಕಾಂಗ್ರೆಸ್ ಅಂತ ರಾಜ್ಯದಲ್ಲಿ ಮಂಗಳ ತಾಯಂದ್ರ ಮಂಗಳಸೂತ್ರವನ್ನ ತೆಗೆದು ಮುಸ್ಲಿಮರಿಗೆ ಕೊಡುತ್ತೆ ಅಂತ ಮೋದಿ ಅವರು ನಿನ್ನೆ ಆರೋಪ ಮಾಡಿದ್ದಾರೆ.
ಈಗ ನಮ್ಮ ಉದ್ದೇಶನೇ ಅದು. <laughs> ಅವರು ಪ್ರಧಾನಮಂತ್ರಿಯಾಗಿ ಇಷ್ಟು ಕೆಳಮಟ್ಟಕ್ಕೆ ಮಾತಾಡಬಾರ್ದಾಗಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಯಾರಾದರೂ ಹಿಂದೂಗಳ ಮಂಗಳಸೂತ್ರನ ತೆಗೆದು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳೋದು ಇದೆಯಲ್ಲ, ಅವರು ಅವರ ಸ್ಥಾನಕ್ಕೆ ಅಗೌರವ ತರ್ತಕ್ಕಂಥ ಮಾತುಗಳು. ಈ ದೇಶದ ಪ್ರಧಾನಮಂತ್ರಿಯಾಗಿ ಎಲ್ಲ ಜನಾಂಗದವ್ರನ್ನೂ ಕೂಡ ಸಮಾನವಾಗಿ ನೋಡ್ಕೊಳ್ತಕ್ಕಂಥ ಕರ್ತವ್ಯ ಅವ್ರದ್ದು. ಅವರು ಈ ಥರ ಮಾತಾಡೋದು ಇದೆಯಲ್ಲ, ಇದು ಅವರ ಶೋಭೆ ತರ್ತಕ್ಕಂಥ ಮಾತು.
ನಾಗರಿಕರ ಆಸ್ತಿನ ಸಮಾನ
ಸರ್ ಈಗ ಸರ್ ಸರ್
ಈಗ ಸರ್, ಕಾಂಗ್ರೆಸ್
ಹಂಚಿಕೆ ಮಾಡುತ್ತೆ ಅಂತ
ಏನಾದ್ರು ಕೇಳಿ ಸ್ವಲ್ಪ ಹೇಳಗಂಡು ಕೇಳ್ರಿ, ಒಬ್ಬೊಬ್ಬರ ಕೇಳಿಯಪ್ಪ.
ಚೊಂಬಿನ ಜಾಹೀರಾತು
ಸಿ, ಸಮಾನವಾಗಿ ಆಸ್ತಿ ಹಂಚಿಕೆ ಆಗಬೇಕು. That is social justice. ಅಧಿಕಾರದಲ್ಲಿ ಹಂಚಿಕೆ ಆಗಬೇಕು, ಸಂಪತ್ತಿನಲ್ಲಿ ಹಂಚಿಕೆ ಆಗಬೇಕು, ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು. ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಕೆಲವೇ ಜನರ ಕೈನಲ್ಲಿ ಅಧಿಕಾರ ಸಂಪತ್ತು ಇದ್ರೆ ಆಗೋದಿಲ್ಲ. ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರು ಅಂತಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶದಲ್ಲಿ ಅಸಮಾನತೆ ಹೋಗ್ಬೇಕಾದ್ರೆ ಅಧಿಕಾರ ಮತ್ತು ಸಂಪತ್ತು ಕೆಲವರೇ ಕೈನಲ್ಲಿ ಇರಬಾರ್ದು, ಅದು ಎಲ್ರಿಗೂ ಹಂಚಿಕೆ ಆಗಬೇಕು ಅಂತ ಹೇಳಿದ್ದಾರೆ. ಸರ್ವರಿಗೂ ಸಮಬಾಳು ಸಮಪಾಲು ಅಂತಕ್ಕಂಥ ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು.
ಸರ್ ಸರ್ ಈಗ ಕಾಂಗ್ರೆಸ್ನ ಒಂದು ಕಾಂಗ್ರೆಸ್ನ ಚೊಂಬು ಪಾಲಿಟಿಕ್ಸ್ಗೆ ಬಿಜೆಪಿ ಪ್ರತ್ಯೇಕ ಚಿಪ್ಪು ಪಾಲಿಟಿಕ್ಸ್ ಮಾಡಿದೆ.
ಡೇಂಜರ್ ಅಂತೇಳಿ ಮತ್ತೆ
ಏನೋ
ಅಂದ್ರೆ ರಾಜ್ಯದಿಂದ ರಾಜ್ಯ ಸರ್ಕಾರ ನಿಮಗೆ ಚಿಪ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಂತ
ಆ
ಚೊಂಬು ಪಾಲಿಟಿಕ್ಸ್ಗೆ ವಿರುದ್ಧವಾಗಿ
ಚೀಪು ಪ್ರದರ್ಶನ
ಚೊಂಬು
ಚಿಪ್ಪು,
ಮಾಡಿದ ಜೊತೆಗೆ ಸರ್,
ಚೊಂಬು
ನೀವು
ಹಾಂ ಸರ್, ನೀವು ಚೊಂಬಿನ ಜಾಹೀರಾತಿಗೆ ಇವತ್ತು ಕಾಂಗ್ರೆಸ್ ಡೇಂಜರ್ ಅಂತೇಳಿ ಒಂದು ಆ್ಯಡ್ ಕೊಟ್ಟಿದ್ದಾರೆ.
ಅದಕ್ಕೆ ಚಿಪ್ಪು ಬಿಜೆಪಿಯಿಂದ ಚಿಪ್ಪು ಪಾಲಿಟಿಕ್ಸ್ ಶುರು ಮಾಡಿದ್ದಾರೆ. ಚಿಪ್ಪು ರಾಜ್ಯ ಸರ್ಕಾರದಿಂದ ಜನರಿಗೆ ಸಿಕ್ಕರೆ ಚಿಪ್ಪು ಅಂತ.
ಚೊಂಬು ಅಂದ್ರೆ ಕಳಶ ಇದ್ದಂಗೆ, ಕಾಂಗ್ರೆಸ್ನವರು ಚಿಪ್ಪು ಕೊಡ್ತಾರೆ ಅಂತ ಹೇಳಿದ್ದಾರೆ.
ಚಿಪ್ ಕೊಡ್ತಾ ಇದ್ದಾರೆ, ಯಾವ ಯಾವ ವಿಚಾರಗಳು ನಿಮ್ಗೆ ಚಿಪ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು.
ಇದು ಹಳ್ಳಿನಲ್ಲಿ ಗಾದೆ ಇದೆ ಗೊತ್ತಾ, ನಿಮ್ಮ ಕೈಗೆ ಏನು ಕೊಟ್ಟರು ಅಂದರೆ ಖಾಲಿ ಚೆಂಬು ಕೊಟ್ಟರು ಅಂತ. ಸಿ, ಈ ದೇಶದ ಪ್ರಧಾನಮಂತ್ರಿ ಇವತ್ತಿನವರೆಗೆ ಅವ್ರು ಹೇಳಿರ್ತಕ್ಕಂಥದ್ದು ಒಂದು ಮಾಡಿಲ್ಲ, ಫುಲ್ಫಿಲ್ ಮಾಡಿದಾರ. ಕರ್ನಾಟಕಕ್ಕೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಗಿದೆ. ಹದಿನೈದನೇ ಹಣಕಾಸಿನ ಆಯೋಗದವರು ಏನು ಶಿಫಾರಸು ಮಾಡಿದ್ರು ಅದನ್ನು ಕೊಡಲಿಲ್ಲ. ಆಮೇಲೆ ಬರಗಾಲಕ್ಕೆ ಇವತ್ತಿನವರೆಗೆ ದುಡ್ಡು ಕೊಟ್ಟಿಲ್ಲ. ಹಾಂ, ಹದಿನೈದು ಲಕ್ಷ ತಂದು ಹಾಕ್ತೀವಿ ಅಂದ್ರಲ್ಲ, ಹಾಕಿದ್ರ? ನೀವೇ ಹೇಳಿಯಪ್ಪ. ವಿದೇಶದಲ್ಲಿ ಕಪ್ಪು ಹಣ ಇದೆ, ಎಲ್ಲರ ಅಕೌಂಟ್ಗೂ ಹದಿನೈದು ಲಕ್ಷ ಹಾಕ್ತೀನಿ ಅಂತಂದ್ರಲ್ಲ, ಹಾಕಿದ್ರ? ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರು, ಮಾಡಿದ್ರ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದರು, ಮಾಡಿದ್ರ? ಅಚ್ಛೇ ದಿನ ಆಯೋಗ ಅಂತ ಹೇಳಿದ್ರು, ಬಂತ? ಎಲ್ಲ ಬೆಲೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಬೆಲೆ ಏರಿಕೆ ಇವತ್ತು ಜಾಸ್ತಿ ಆಗಿದೆ. ಹಾಂ, ಇದೆಲ್ಲ ಮಾಡಿದ್ರ ಅವರು? ಯಾರು ಹೇಳಿದ್ದು? ಇದು ನಾನು ಹೇಳಿರೋದಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರೈಮ್ ಮಿನಿಸ್ಟರ್ ಹೇಳಿದ್ದು, ನರೇಂದ್ರ ಮೋದಿಯವರು ಹೇಳಿದ್ದು. ಅವ್ರು ಏನೂ ಮಾಡದಿದ್ರೆ ಮತ್ತೆ ಚಿಪ್ ಕೊಟ್ಟವರಲ್ವ, ಖಾಲಿ ಚೆಂಬು ಕೊಟ್ಟವರಲ್ವ? ಅದಕ್ಕೆ ಅದನ್ನು ಖಾಲಿ ಚೆಂಬು ಕೊಟ್ಟವರೇ ಕರ್ನಾಟಕಕ್ಕೆ, ಮಲತಾಯಿ ಧೋರಣೆ ತೋರಿಸಿದ್ದಾರೆ ಕರ್ನಾಟಕಕ್ಕೆ ಅಂತೇಳಿ ಅದನ್ನು ಅಡ್ವರ್ಟೈಸ್ಮೆಂಟ್ ಮೂಲಕ ಜನರಿಗೆ ತಿಳಿತಕ್ಕಂಥ ಭಾಷೆಯಲ್ಲಿ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ವಿ.
Sir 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 ರಾಜ್ಯಕ್ಕೆ
ಅದಕ್ಕೆ ಕೌಂಟರ್ ಆಗಿ ಸರ್ ಇವತ್ತು ಅವರು ಅದಕ್ಕೆ ಕೌಂಟರ್ ಆಗಿ ಸರ್ ಇವತ್ತು ಡೇಂಜರ್, ಕಾಂಗ್ರೆಸ್ ಅಂದ್ರೆ ಡೇಂಜರ್, ಓಲೈಕೆ ರಾಜಕಾರಣ ಮಾಡ್ತಾ ಅಂತ ಹೇಳಿ ಇವತ್ತು ಅವರು ಬಿಜೆಪಿ ಕೂಡ ಅಂತ ಅವರು ಕೂಡ ಆಡ್ ಕೊಟ್ಟಿದ್ದಾರೆ.
ಆ ಎಲ್ಲಿ ಡೇಂಜರ್ ಆಗಿದ್ದೀವಿ ನಾವು? ಎಲ್ಲ ಕೇ ಕೇಳಪ್ಪ, ಅಲ್ಲಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಡೋದು ಡೇಂಜರಾ? ಆ ಪುಕ್ಕಟೆ ರೈ ಬಸ್ನಲ್ಲಿ ಕರ್ಕೊಂಡು ಹೋಗೋದು ಡೇಂಜರಾ? ಆ ಬಸ್ನಲ್ಲಿ ಆಮೇಲೆ ವಿದ್ಯುತ್ತು ಇನ್ನೂರು ಯೂನಿಟ್ವರೆಗೆ ಬಳಸ್ತಕ್ಕಂಥವ್ರಿಗೆ ಫ್ರೀ, ನೀವು ಬಿಲ್ ಕಟ್ಟಬೇಡಿ ಅನ್ನೋದು ಇದ? ಆ ಅನ್ನಭಾಗ್ಯ ಐದು ಕೆ ಜಿ ಹೆಚ್ಚಾಗಿ ಕೊಡೋದು ಡೇಂಜರಾ? ಸಿ, ಡೇಂಜರ್ ಅಂದ್ರೆ ಯಾವಾಗ ಡೇಂಜರ್ ಆಯ್ತದೆ ಅಂತಂದ್ರೆ, ಸಮಾಜನ ಒಡಿತಕ್ಕಂಥದ್ದು ಇದೆಯಲ್ಲ ಅದು ಡೇಂಜರ್. ಪೋಲರೈಸೇಷನ್ ಫೋರ್ಸ್ ಮಾಡೋದು ಇದೆಯಲ್ಲ ಅದು ಡೇಂಜರು. ವಿವಿಧತೆಯಲ್ಲಿ ಐಕ್ಯತೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಒಳ್ಳೆಯದು. ನಾವು ಡೇಂಜರ್ ಅಲ್ಲ, ಈ ದೇಶಕ್ಕೆ ಬಿ ಜೆ ಪಿಯವರು ಡೇಂಜರು.
ಸರ್ ನಿನ್ನೆ ಜೆ ಪಿ ನಡ್ಡಾ ಒಂದು ಮಾತು ಹೇಳಿದ್ದಾರೆ ಸರ್, ಇದ್ದಾರೆ ಇನ್ನಷ್ಟು ಜನ ಬೇಲ್ ಮೇಲೆ ಇದ್ದಾರೆ, ಜೈಲ್ ಮೇಲೆ ಇದ್ದಾರೆ ಅಂತ.
ಎಲ್ಲಿ
ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಭ್ರಷ್ಟಾಚಾರ ಹೆಚ್ಚಾಗುತ್ತೆ ಅಂತ ನಡ್ಡಾ ಹೇಳಿದಂಥದ್ದು.
<laughs> ಸಿ, ಹಾಗಾದರೆ ನಾನು ಕಾನೂನು ಪ್ರಕಾರ ಮಾಡೋದನ್ನು ವಿರೋಧ ಮಾಡಲ್ಲ. ಬಿ ಜೆ ಪಿಯವರು ಯಾರು ಶ್ರೀಮಂತರಿಲ್ವಾ? ಯಡಿಯೂರಪ್ಪ ಶ್ರೀಮಂತ ಅಲ್ವಾ? ಭ್ರಷ್ಟಾಚಾರ ಮಾಡಿಲ್ವಾ? ವಿಜಯೇಂದ್ರ ಭ್ರಷ್ಟಾಚಾರ ಮಾಡಿಲ್ವಾ? ಅವ್ರನ್ನೆಲ್ಲ ಯಾಕೆ ರೈಡ್ ಮಾಡಲ್ಲ? ಹಾಂ, ಯಾಕ್ರಿ ಮಾಡಲ್ಲ?
ಹಾಂ, ಶೋಭಾ ಕರಂದ್ಲಾಜೆ ಯಾಕೆ ರೈಡ್ ಮಾಡಲ್ಲ? ಬಸವರಾಜ ಬೊಮ್ಮಾಯಿನ ಯಾಕೆ ರೈಡ್ ಮಾಡಲ್ಲ? ಅಶೋಕನ್ ಯಾಕೆ ರೈಡ್ ಮಾಡಲ್ಲ? ಮಾಡಲಿ, ಅವ್ರನ್ನು ಮಾಡಲಿ, ನಮ್ಮನ್ನು ಮಾಡಿ. ಬೇಡ ಮಾಡಬೇಡಿ ಅಂತ ಹೇಳಲ್ಲ ನಾನು. ಕಾನೂನು ರೀತಿಯ ಕ್ರಮ ತಗೊಳ್ಳಿ. ಯಾರೇ ಇನ್ಕಮ್ ಟ್ಯಾಕ್ಸ್ ಕಟ್ಟಲಿಲ್ಲ, ಡಿಸ್ಪ್ರಪೋರ್ಷನೇಟ್ ಆಗಿ ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅಂತವ್ರ ಮೇಲೆ ಕ್ರಮ ತಗೊಳ್ಳಿ. ನಾನು ಬೇಡ ಅಂತ ಹೇಳಲ್ಲ, ಬಟ್ ಎಲ್ಲರ ಮೇಲೂ ತಗೊಳ್ಳಿ. ಒಬ್ರು ಕೆಲವ್ರು ಮಾತ್ರ ತಗೊಂಡು ಇನ್ನು ಬೇರೆಯವ್ರನ್ನೆಲ್ಲ ಬಿಟ್ಬಿಡೋದು ಇದೆಯಲ್ಲ, ಅದು ಮಾಡಬೇಡಿ ಅಂತ ಹೇಳೋದು ಅಷ್ಟೇ.
Sir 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 ನಿನ್ನೆ ಯಡಿಯೂರಪ್ಪ
sir, ಶಿವಮೊಗ್ಗ ಸೇರಿದಂತೆ ಹಲವು ಭಾಗಗಳಲ್ಲಿ ಕಾಂಗ್ರೆಸ್ ಹೊಂದಾಣಿಕೆ ರಾಜಕೀಯ ಮಾಡ್ತಾ ಇದೆ ಟಿಕೆಟ್ ವಿಚಾರದಲ್ಲಿ.
ಎಲ್ಲಿ ಎಲ್ಲಿ ಹೊಂದಾಣಿಕೆ?
ನಿನ್ನೆ ವರುಣ ವರುಣ
ಈಶ್ವರಪ್ಪ
ಈಶ್ವರಪ್ಪ ಆರೋಪ ಮಾಡ್ಯಾರ.
ಸರ್, ವರುಣ ಮತ್ತೆ ಶಿಕಾರಿಪುರದಲ್ಲಿ ಕಳೆದ ಬಾರಿ ಕೂಡ ಹೊಂದಾಣಿಕೆ ರಾಜಕಾರಣ ಮಾಡಿದ್ರು
ಈಶ್ವರಪ್ಪ
ಯಾರು ಹೇಳುದು ಹೊಂದಾಣಿಕೆ?
ಈಶ್ವರಪ್ಪ.
ಈಶ್ವರಪ್ಪ ಹೇಳ್ತಾರೆ ಸರ್.
ಈಶ್ವರಪ್ಪ ಹೇಳ್ತಾರೆ. ನಾನು ಆ ಈಶ್ವರಪ್ಪನ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಅವನಿಗೆ ಬ್ರೈನ್ಗೂ ನಾಲ್ಗೆಗೂ ಲಿಂಕ್ ಇಲ್ಲ, ಅದರಿಂದ ಮಾತಾಡೋದು
ಸರ್,
ಸರ್ ಸರ್ ನಿನ್ನೆ ಯಡಿಯೂರಪ್ಪ ಅವ್ರು ಮಾತಾಡಿದ್ದಾರೆ ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಯಾವ ಕಾರಣಕ್ಕೂ ಅಧಿಕಾರಕ್ಕೆ ಬರಲ್ಲ ಅಂದ್ರೆ ಸೀಟ್ ತೊಗೊಳಲ್ಲ, ಅವ್ರು ಕನಿಷ್ಠ ಪಕ್ಷ ಅವ್ರಿಗೆ ಧೈರ್ಯ ಇದ್ರೆ ಐದು ಸೀಟ್ ಹೇಳಿ ಅಂತ ಹೇಳ್ಬಿಟ್ಟು
ಬಿಟ್ಬಿಟ್ಟಿದ್ದೀನಿ. ಅದು ಅದು ಅದೇ ರೀತಿ ಹೋದ ಅಸೆಂಬ್ಲಿನಲ್ಲೂ ಹೇಳಿದರು ಯಡಿಯೂರಪ್ಪ, ನೂರ ಮೂವತ್ತಾರು ಸೀಟ್ ಗೆದ್ದು.
ನೂರ ಐವತ್ತು
ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ ಅಂತ ಹೇಳಿದರು.
mission one fifty
ಆ
mission one fifty
ನಾವು ಎಷ್ಟು ಗೆದ್ದೋ? ನೂರ ಮೂವತ್ತಾರು ಗೆದ್ದು.
ಅವ್ರು ಗೆಲ್ಲುವಂತ
ಮತ್ತೆ ಯಡಿಯೂರಪ್ಪನವರು ಹೇಳೋದಿಲ್ಲ, ಯಾವಾಗ ಶಾಸ್ತ್ರ ಕಲ್ತ್ಕೊಂಡಿದಾರಂತೆ ಅವರು?
ಅವ್ರು ಕನಿಷ್ಠ ಐದು ಸ್ಥಾನಗಳು ಹೇಳಿ ಧೈರ್ಯ ಇದ್ರೆ ಕಾಂಗ್ರೆಸ್ನವರು ಎಷ್ಟು ಎಂ ಪಿ ಸೀಟ್ ಕೇಳ್ತೀವಿ, ಐದು ನೀವು ಹೇಳಿ
ಆ
ಹೆಸರು ಹೆಸರು ಹೇಳಿ ಅಂತ ಹೇಳಿದಾರೆ ಸರ್.
ಅಂತ ಹೇಳ್ತಾರೆ.
ಐದನೇ ಯಾಕೆ ಹೇಳೋದು ನಾನು? ಅವರು ಹೇಳ್ತಾರ ಯಾವ್ಯಾವ್ದು ಗೆಲ್ತೀವಿ ಅಂತ? ನಾವು ಇಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ, ಶಿವಮೊಗ್ಗನೂ ಗೆಲ್ತೀವಿ.
ಈಶ್ವರಪ್ಪ ಸ್ಪರ್ಧೆ ಅನುಕೂಲ ಆಗುತ್ತೆ ಸರ್ ಕಾಂಗ್ರೆಸ್.
ಆ ನಾವು we are not depending upon the negative things, ಗೊತ್ತಾಯ್ತಾ? ನಮ್ಮ ಶಕ್ತಿ ಮೇಲೆ ನಾವು ನಂಬಿಕೆ ಇಟ್ಕೊಂಡಿರೋದು. ನಮ್ಮ ಶಕ್ತಿ ಮೇಲೆ ನಮ್ಮ ಶಕ್ತಿ ಮೇಲೆ ನಾವು ಗೆಲ್ತೀವಿ ಅಂತ ನಂಬಿಕೆ ಇಟ್ಕೊಂಡಿರೋದು. ನಾವು ಈಶ್ವರಪ್ಪ ನಿಂತ್ಕೊಂಡವ್ರೆ, ಅದು ಅದ್ರ ಮೇಲೆ ನಾವು ನಂಬಿಕೆ ಇಲ್ಲ.
ಸರ್, ಕುಮಾರಸ್ವಾಮಿ ಅವರು ಒಂದು ಮಾತಾಡಿದ್ದಾರೆ ಸರ್, ಸರ್ಕಾರದ ಖಜಾನೆ ಖಾಲಿಯಾಗಿರುವಂತ ಚಂಬನ್ನ ಪ್ರದರ್ಶನ ಮಾಡಿದ್ದಾರೆ, ಅದಕ್ಕೋಸ್ಕರ ಚಂಬು ಪ್ರದರ್ಶನ ಮಾಡಿರುವಂತದ್ದು ಅಂತ ಹೇಳಿದ್ದಾರೆ ಸರ್ ಎಚ್ ಡಿ ಕುಮಾರಸ್ವಾಮಿ ಅವರು.
ಎಲ್ಲಿ ಖಾಲಿ ಎಲ್ಲಿ ಎಲ್ಲಿ ಖಜಾನೆ ಖಾಲಿಯಾಗಿದೆ? ಯಾರು ಹೇಳಿದವರು ಖಜಾನೆ ಖಾಲಿಯಾಗಿದೆ ಅಂತ? ಯಾರಪ್ಪ, ಹೆಂಗೆ?
ಕುಮಾರ್ ಕುಮಾರಸ್ವಾಮಿ
On what grounds tell me? Did you ask this question? On what grounds you are telling that treasury is empty ಅಂತ ಕೇಳ್ದ? ಯಾವ ಆಧಾರದ ಮೇಲೆ ಹೇಳ್ತಾರೆ? ಸಿ, ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಸರಿ ಗ್ಯಾರಂಟಿಗಳಿಗೆ ದುಡ್ಡು ಕೊಟ್ಟಿದ್ದೀವಿ. ಮುಂದಿನ ಬಜೆಟ್ನಲ್ಲಿ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇಟ್ಟಿದ್ದೀವಿ.
ನನ್ನ ಡಿಪಾರ್ಟ್ಮೆಂಟಿಗೆ ಏಳುವರೆ ಸಾವಿರ ಜಾಸ್ತಿ ಕೊಟ್ರಿ ಸರ್ ಹೋದ ಸತಿ ಕೇಳಿ.
ನೂರಿಪ್ಪತ್ತು ಇವ್ರ ಡಿಪಾರ್ಟ್ಮೆಂಟ್ಗೆ ಏಳುವರೆ ಸಾವಿರ ಜಾಸ್ತಿ ಕೊಟ್ಟಿದ್ದೀವಿ. ಹೆಂಗೆ ಖಜಾನೆ ಖಾಲಿ? ನೂರ ಇಪ್ಪತ್ತು ಲಕ್ಷ ಈ ಬಜೆಟ್ ನೋಡಿದ್ದೀರಾ ನೀವು? ಕುಮಾರಸ್ವಾಮಿ ಗೊತ್ತಂತ ಬಜೆಟು? ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಡೆವಲಪ್ಮೆಂಟ್ಗೆ ಇಟ್ಟಿದ್ದೀವಿ, ಡೆವಲಪ್ಮೆಂಟ್ ವರ್ಕ್ಸ್ಗೆ ದುಡ್ಡು ಇಟ್ಟಿದ್ದೀವಿ. ಎಲ್ಲಿ ಖಾಲಿ ಆಗಿದೆ? ಎಲ್ಲಿ ನಿಲ್ಲಿಸಿದೀವ ಯಾವ್ದಾದ್ರು ಕೆಲಸ? ಹಾಂ, ಸುಮ್ಮನೆ ರಾಜಕೀಯಕ್ಕೋಸ್ಕರ ಸುಳ್ಳು ಹೇಳಿದ್ರೆ ಅವನ್ನೆಲ್ಲ ನೀವು ಕೇಳ್ಕೊಬಂದು ನನಗೆ ಕೇಳ್ತಿದ್ದೀರಿ.
ಸರ್, ಸರ್, ಇನ್ನೊಂದು ಮಾತು
ಸರ್, ಇವತ್ತು ಪ್ರಚಾರಕ್ಕೆ
ಹಾಂ,
ಹೇಳಿರುವಂತದ್ದು ಸರ್, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಹಿಂದೂಗಳ ರಕ್ಷಣೆ ಆರೋಪ ಮಾಡ್ತಿದ್ದಾರೆ.
ಇಪ್ಪತ್ತ್ಮೂರು ಅವರೇ ಇದ್ರಲ್ವ? ಹಾಂ, ಇಪ್ಪತ್ತೆರಡು ಅವರೇ ಇದ್ರಲ್ವ? ಅದಕ್ಕಿಂತ ಜಾಸ್ತಿ ಇಪ್ಪತ್ತ್ಮೂರರಲ್ಲಿ ಕಡಿಮೆ ಆಗಿರೋದು. ಗೊತ್ತಾಯ್ತಾ? ಕ್ರೈಮ್ಸ್ ಕಡಿಮೆ ಆಗಿರೋದು ನಮ್ಮ ಕಾಲದಲ್ಲಿ, ಅವ್ರ ಕಾಲದಲ್ಲಲ್ಲ. ಗೊತ್ತಾಯ್ತಾ? ಎಲ್ಲಪ್ಪ ಅದೇ ನಿಮ್ಗೆ ನಂಬಬೇಕಾದ್ರೆ ಇದು ಕೊಡ್ತೀನಿ ನಾನು ಡಾಟಾ.
ಆಯ್ತು, ನೇಹ ಘಟನೆ ಸಂಬಂಧಪಟ್ಟ
ಏ ಪ್ರಭಾಕರ್,
Prabhakar,
Prabhakar ಅವರು.
ನಮ್ಮ ಕಾಲದಲ್ಲಿ ಇನ್ ಸಾವಿರದ ಇನ್ನೂರು ಚಿಲ್ಲರೆ ಆಗಿದೆ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ. ಅವ್ರ ಕಾಲದಲ್ಲಿ ಸಾವಿರದ ಮುನ್ನೂರು ಚಿಲ್ಲರೆ, ನಾನ್ನೂರು, ಸಾವಿರದ ನಾನ್ನೂರಷ್ಟು ಕ್ರೈಮ್ಸ್ ಆಗಿದ್ದಾವೆ.
crime data
ಯಾವ ಕಾಲದಲ್ಲಿ ಚೆನ್ನಾಗಿದೆ ಕಾನೂನು ಸುವ್ಯವಸ್ಥೆ ಹೇಳಪ್ಪ ನೀನು?
sir ಕೇಳಿ.
ಹಾಂ, ಅದೆಲ್ಲ ಕ್ರೈಮ್ಸ್ ಒಂದು ಇದಿತ್ತಲ್ಲ ಫೈಲು
ಸರ್, ಈಗ
Crime crime sir, crime crime.
ಈಗ ನೇಹ ಘಟನೆ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಒಂದು ರಕ್ಷಣೆ ಯಾವ ಥರ
ನೋಡಿ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾವಿರದ ಇನ್ನೂರ ತೊಂಬತ್ತೈದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾರಿದ್ದವರು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಾರಿದ್ದವರು, ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರಿದ್ದವರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರಿದ್ದವರು? ಆ ಎಲ್ಲ ನಾಲ್ಕು ವರ್ಷಗಳಲ್ಲೂ ಕೂಡ ಸಾವಿರದ ಮುನ್ನೂರು, ಸಾವಿರದ ಮುನ್ನೂರ ಹದಿನೆಂಟು, ಸಾವಿರದ ಮುನ್ನೂರ ನಲವತ್ತೆರಡು, ಇಪ್ಪತ್ತೆರಡರಲ್ಲಿ ಸಾವಿರದ ಮುನ್ನೂರ ಎಪ್ಪತ್ತು ಯಾರಿದ್ದವರು ಆಗ? ನಮ್ಮ ಕಾಲದಲ್ಲಿ ಸಾವಿರದ ಇನ್ನೂರ ತೊಂಬತ್ತೈದು ಯಾರಿದ್ದವರು ಆಗ? ನಾವು. ಕಡಿಮೆನೋ ಜಾಸ್ತಿನಾ? ಮತ್ತೆ
ಸರ್, ಈಗ ನೇಹ ಘಟನೆನ ಗಮನದಲ್ಲಿ ಇಟ್ಕೊಂಡು ಅಂದ್ರೆ ಕಾಲೇಜ್.
ಹಾಂ, ನಮ್ಮ ಕಾಲದಲ್ಲಿ ಎಲ್ರಿಗೂ ರಕ್ಷಣೆ ಕೊಡ್ತೀವಿ. ನಾನು ಅದಕ್ಕೆ ನೇಹಾ ಮರ್ಡರ್ ಆಗಿದೆಯಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತೀನಿ. ಅದಕ್ಕೆ ಸ್ಪೆಷಲ್ ಕೋರ್ಟ್ ಮಾಡ್ತಾ ಇದ್ದೀವಿ.
ಆಯ್ತು
ಸಿ ಒ ಡಿ ಕೊಟ್ಟಿದ್ದೀನಿ ಮ್ಯಾಟ್ರನ್ನ. ಅದಕ್ಕೆ ಮತ್ತೆ ಅವರ ತಂದೆ,
ಆಯ್ತು
ನೇಹಾ ತಂದೆ ಏನು ಹೇಳ್ತಾರೆ, ಇನ್ನೂ ನಾಲ್ಕು ಜನ ಅದನ್ನು ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ದೀನಿ. ಆ ಅಂಗಲ್ನಲ್ಲೂ ಕೂಡ ಇನ್ವೆಸ್ಟಿಗೇಟ್ ಮಾಡಬೇಕು. ಅದಕ್ಕೆ ತ್ವರಿತವಾಗಿ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸ್ಪೆಷಲ್ ಕೋರ್ಟನ್ನು ಮಾಡಿದ್ವಿ. Thank you.
Sir, ಪ್ರಚಾರ ಶಿವಮೊಗ್ಗ.
ಸರ್, ಇಲ್ಲಿ ಇಲ್ಲಿ.